ರುದ್ರಭೂಮಿಗೆ ಮೀಸಲಿಟ್ಟ ಭೂಮಿಯನ್ನು ಸೇರಿದಂತೆ ಸರ್ಕಾರಿ ಜಾಗ ಹತ್ತು ಎಕರೆಯನ್ನು ಒತ್ತುವರಿ ಮಾಡಿಕೊಂಡು ರಾತ್ರೋರಾತ್ರಿ ಸಮತಟ್ಟು ಮಾಡಿದ್ದನ್ನು ಖಂಡಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಿದರು. ರುದ್ರಭೂಮಿಗೆ ಮೀಸಲಿಟ್ಟ ಭೂಮಿಯನ್ನು ಸೇರಿದಂತೆ ಸರ್ಕಾರಿ ಜಾಗ ಹತ್ತು ಎಕರೆಯನ್ನು ಒತ್ತುವರಿ ಮಾಡಿಕೊಂಡು ರಾತ್ರೋರಾತ್ರಿ ಸಮತಟ್ಟು ಮಾಡಿದ್ದನ್ನು ಖಂಡಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ. ತಾಲೂಕಿನ ಹಳೆಬೀಡು ಹೋಬಳಿ ಪನ್ನತ್ಪುರ, ದೇವಿಹಳ್ಳಿ, ಬೋವಿ ಕಾಲೋನಿ, ಮುಳ್ಳೇನಹಳ್ಳಿ, ಬ್ಯಾಡರಹಳ್ಳಿ ಸೇರಿದಂತೆ ಸುಮಾರು ಹತ್ತು ಗ್ರಾಮಗಳಿಗೆ ಸ್ಮಶಾನ ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯಕ್ಕಾಗಿ ಸರ್ವೆ ನಂಬರ್ ಐವತ್ಮೂರು ಹಾಗೂ ಐವತ್ನಾಲ್ಕರಲ್ಲಿ ಜಾಗವನ್ನು ಮೀಸಲಿಡಲಾಗಿತ್ತು. ಆದರೆ ಇದೇ ಗ್ರಾಮದ ಹನುಮಂತ ಬೋವಿ, ಶಿವಬೋವಿ ಹಾಗೂ ಪುಟ್ಟಬೋವಿ ಎಂಬ ಒಂದೇ ಕುಟುಂಬಸ್ಥರು ಅಕ್ರಮ ದಾಖಲೆ ಸೃಷ್ಟಿಸಿಕೊಂಡು ಭೂ ಕಬಳಿಕೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಪ್ರತಿಭಟನೆ ಮಾಡುವುದರ ಜೊತೆಗೆ ನಮಗೆ ನ್ಯಾಯ ಸಿಗುವವರೆಗೂ ಸ್ಥಳ ಬಿಟ್ಟು ತೆರಳುವುದಿಲ್ಲ ಎಂದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಸ್ಥರಾದ ಮಲ್ಲಿಕಾರ್ಜುನ, ಸುರೇಶ್, ಅಣ್ಣಪ್ಪ ಮಾತನಾಡಿ, ದೇವಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ಮೂರು ಹಾಗೂ ಪನ್ನತ್ತಪುರ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಸರ್ಕಾರಿ ಭೂಮಿ ಮೂವತ್ತೆರಡು ಎಕರೆ ಇದ್ದು, ಅಲ್ಲಿ ಸುಮಾರು ಎಂಟು ಜನರಿಗೆ ಒಂದೂವರೆ ಎಕರೆಯಂತೆ ಸರ್ಕಾರಿ ಭೂಮಿ ಮಂಜೂರಾಗಿದ್ದು, ಉಳಿದ ಭೂಮಿ ಗ್ರಾಮ ಠಾಣಾ ಎಂದು ಬರುತ್ತಿತ್ತು. ಈಗಾಗಲೇ ದೇವಿಹಳ್ಳಿ, ಬೋವಿ ಕಾಲೋನಿ, ಪನ್ನತ್ಪುರ, ಮುಳ್ಳೇನಹಳ್ಳಿ, ಬ್ಯಾಡರಹಳ್ಳಿ ಗ್ರಾಮಸ್ಥರಿಗೆ ಸುಮಾರು ನಾನೂರಕ್ಕೂ ಹೆಚ್ಚು ಕುಟುಂಬ ಇರುವ ವಿವಿಧ ಪಂಗಡಗಳಿಗೆ ಇಲ್ಲಿ ರುದ್ರಭೂಮಿಗೆ ಜಾಗ ಮೀಸಲಿಡುವಂತೆ ಮನವಿ ಮಾಡಲಾಗಿದೆ. ಇದರ ಜೊತೆಯಲ್ಲಿ ಪೊನ್ನತ್ಪುರ ಗ್ರಾಮದ ಪೂರ್ವಿಕರು ಬಳಗದ ಗುಂಡಿಯಲ್ಲಿ ಅವರ ಜನಾಂಗದ ಶವ ಸಂಸ್ಕಾರಕ್ಕೆ ಅಲ್ಲಿ ಜಾಗವನ್ನು ಮೀಸಲಿಟ್ಟುಕೊಂಡಿದ್ದಾರೆ. ಆದರೆ ಇಲ್ಲಿ ಕೆಲವರು ಇದೇ ಗ್ರಾಮದ ಶಿವಭೋಗಿ, ಹನುಮಂತ ಬೋವಿ, ಪುಟ್ಟಬೋವಿ ಕುಟುಂಬಸ್ಥರು ಅವರಿಗೆ ಸರ್ಕಾರ ಮಂಜೂರು ಮಾಡಿರುವ ಭೂಮಿಗಿಂತಲೂ ಹೆಚ್ಚುವರಿಯಾಗಿ ಭೂಮಿ ಒತ್ತುವರಿ ಮಾಡಿಕೊಂಡಿರುವುದಲ್ಲದೆ ರಾತ್ರೋರಾತ್ರಿ ಜೆಸಿಬಿಗಳಿಂದ ಇಲ್ಲಿದ್ದಂತಹ ರುದ್ರಭೂಮಿಯೇ ಇಲ್ಲದಂತೆ ಮುಚ್ಚಿ ಹಾಕಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿಯ ಗ್ರಾಮ ಲೆಕ್ಕಾಧಿಕಾರಿ ಗಣೇಶ್ ಎಂಬುವವರು ಅವರ ಜೊತೆ ಶಾಮೀಲಾಗಿದ್ದು, ನಮಗೆ ನ್ಯಾಯ ಬೇಕು, ಈ ಗ್ರಾಮಗಳಿಗೆ ಯಾವುದೇ ರುದ್ರಭೂಮಿ ಇಲ್ಲದ ಕಾರಣ ರುದ್ರಭೂಮಿಗೆ ಸ್ಥಳಾವಕಾಶ ಮಾಡಿಕೊಡುವುದರ ಜೊತೆಗೆ ಜಮೀನು ಇಲ್ಲದವರಿಗೆ ಜಮೀನು ಮಂಜೂರು ಮಾಡಿಕೊಡಬೇಕು. ಇಲ್ಲಿಗೆ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ದೊರಕಿಸಿಕೊಡುವವರೆಗೂ ನಾವು ಇಲ್ಲಿಂದ ಜಾಗ ಖಾಲಿ ಮಾಡುವುದಿಲ್ಲ ಎಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು.
H R P Y R ಪಿದು sketch available ಇಲ್ಲ. ಅವೈಲೇಬಲ್ ಇದ್ದರೆ ನಮ್ಗೆ ಅನುಕೂಲ ಆಗ್ತಿತ್ತು. ಸೊ ಎಚ್ ಎಕ್ಸ್ಟೆಂಟ್ ಮಾತ್ರ ಇರ್ತದೆ. ಆ ಎಕ್ಸ್ಟೆಂಟನ್ನು ಮೈನಸ್ ಮಾಡಿ ಉಳಿತು ಅಂದರೆ ಸ್ಮಶಾನಕ್ಕೆ ರಿಸರ್ವ್ ಮಾಡ್ತೀವಿ. ಈಗ ಯಾರು ಸಾಗುವಳಿದಾರಿದಾರಲ್ಲ, ಅವ್ರಿಗೆ ಎಷ್ಟು ಮಂಜೂರಿ ಆಗಿದೆ, ಆ ಮಂಜೂರಿ ಅಥವಾ ಅವರು ಉಳುಮೆ ಮಾಡ್ತಿರೋ ಜಾಗ ಯಾವುದು ಕಡಿಮೆಯೋ ಅಷ್ಟಕ್ಕೆ ಫಿಕ್ಸ್ ಇಟ್ಟು ಈಗ ನಾವು ಏನು ಮಾಡ್ತೀವಿ, ಅದನ್ನು ಕಲ್ಲು ಹಾಕಕ್ಕೆ ಹೇಳ್ತೀವಿ. ಬಾಂದ್ಕಲ್ಲಿ ಸರ್ವೆಗೆ ಹಾಕಿದ್ದೀನಿ ನಾನು. ಆ, ಅಲ್ಲಿ ಬಾಂದ್ಕಲ್ ಇರ್ತಲ್ಲ, ಅವ್ರು ಅಷ್ಟಕ್ಕೆ ಸೀಮಿತ ಆಗಬೇಕು. ಎರಡನೇದು, ಇನ್ನು ಇಲ್ಲಿಗಲ್ ಗ್ರ್ಯಾಂಟ್ ಆಗಿದ್ದಾವೆ, ಅದಾಗಿದ್ದಾವೆ, ಇದಾಗಿದ್ದಾವೆ ಅಂತಂದ್ರೆ ಅವ್ರು ವಿತ್ ಪ್ರಾಪರ್ ಎ ಸಿ ಸಾಹೇಬ್ರಿಗೆ ಅದು ರದ್ದು ಮಾಡುವ ಅಧಿಕಾರ ಇರ್ತದೆ. ಸೊ ಅಪೀಲ್ ಹಾಕೊಂಡು ಅಲ್ಲಿ ಕ್ರಮ ಕೈಗೊಳ್ಬೋದು. Okay.
Ganesh, T V forty six news Kannada, Belur.
You are watching T V forty-six News Kannada.